ಹಾಯ್ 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 ಫ್ರೆಂಡ್ಸ್, ಬನ್ನಿ ಇವತ್ತು ಜಾತ್ರೆಗೆ ಹೋಗೋಣ. ಹೇಳಿದ್ದೆ ಜಾತ್ರೆಗೆ ಹೋಗ್ತಾ ಇದ್ದೀವಿ ಅಂತ ಲಾಸ್ಟ್ ವಿಡಿಯೋದಲ್ಲಿ. ಬನ್ನಿ ಜಾತ್ರೆಗೆ ಹೋಗೋಣ.
ಫ್ರೆಂಡ್ಸ್, ಲಾಸ್ಟ್ ಇಯರು ಇದೇ ಪ್ಲೇಸ್ಗೆ ಬಂದಿದ್ವಿ. ಈ ಸರಿನೂ ಕೂಡ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಿನ್ನೆ ವಿಡಿಯೋ ಹಾಕಿದ್ದೆ ಕೋಟಿಪುರ ಐತಿಹಾಸಿಕ ಸ್ಥಳ ಅಂತ. ಯಾರು ವಿಡಿಯೋ ನೋಡಿಲ್ಲ ನೋಡಿ. ಫ್ರೆಂಡ್ಸ್, ನಮ್ಮೂರಿಂದ ಅಂದರೆ ತವ್ರ ಮನೆಯಿಂದ ಇಲ್ಲಿಗೆ 10 ಕಿಲೋಮೀಟರ್ ಆಗುತ್ತೆ. ಬಸ್ಸು ಜಾಸ್ತಿ ಇರಲ್ಲ, ಹಾಗಾಗಿ ಆಟೋಕ್ಕೆ ಬಂದ್ವಿ. ಇಲ್ಲಿ ಕೋಟಿಪುರಕ್ಕೆ ಬಂದು ನೆಕ್ಸ್ಟು ಬಂಕ್ಷಾಣ ಅಂತ ಇದೆ ಜಾತ್ರೆ ಆಗೋ ಊರದ್ದು, ಅಲ್ಲಿಗೆ ಬಸ್ಸಿಗೆ ಹೋದ್ವಿ. ನೋಡ್ಬೋದು, ಬಂದಿದ್ದೀವಿ ಈಗ ಜಾತ್ರೆಗೆ. ನಮ್ಮ ಹಸ್ಬೆಂಡು ಮತ್ತು ಮಕ್ಕಳು ಬೈಕಲ್ಲಿ ಬಂದರು, ಅವ್ರಿಗಾಗಿ ವೇಟ್ ಮಾಡ್ತಾ ಇದ್ದೀವಿ ಇಲ್ಲಿ. ಅಲ್ಲಿ ಬೈಕ್ ನಿಲ್ಲಿಸಿ ಈ ಕಡೆಗೆ ಬರಬೇಕು. ಹಸ್ಬೆಂಡ್ ಕೂಡ ಬಂದರು, ಮಕ್ಕಳು ಹಸ್ಬೆಂಡು ನಾವು ಬಂದ್ವಿ. ಫಸ್ಟಿಗೆ ನಾವು ಇಲ್ಲಿ ಹೊಳೆ ಜಾತ್ರೆ ಅಂದರೆ ಹೊಳೆ ಲಿಂಗೇಶ್ವರ ಇದೆ ಇಲ್ಲಿ ದೇವಸ್ಥಾನ. ಫಸ್ಟು ಹೊಳೆಗೆ ಪೂಜೆ ಮಾಡಬೇಕು, ಗಂಗೆ ಪೂಜೆ ಅಂತಾರಲ್ವ, ಎಲ್ಲರೂ ಇಲ್ಲಿಗೆ ಮೊದಲು ಬಂದು ಇಲ್ಲಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾರೆ. ಲಾಸ್ಟ್ ಇಯರು ನಾವು ಬೋಟಿಂಗಿಗೆ ಹೋಗಿದ್ವಿ. ಈ ಸರಿ ಯಾವುದು ಆಟ ಮತ್ತು ಈ ಥರ ಬೋಟಿಂಗ್ ಹೋಗಲಿಲ್ಲ ಫ್ರೆಂಡ್ಸ್. ಹಾಗೆ ಜಾತ್ರೆ ಮಾಡ್ಕೊಂಡು ಬಂದ್ವಿ. ಬನ್ನಿ ಜಾತ್ರೆಯಲ್ಲಿ ಏನೇನೆಲ್ಲ ತಗೊಂಡ್ವಿ ಏನಂತ ನೋಡೋಣ, ಜಾತ್ರೆ ಹೇಗಾಯಿತು ಅಂತ. ಫಸ್ಟೀಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವರಿಗೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಬೇಕು. ದೇವರ ದರ್ಶನ ತಗೊಂಡು ಜಾತ್ರೆಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ವಿಡಿಯೋ ಮಾಡ್ತಾಯಿದ್ದೆ. ಅಲ್ಲಿ ಬೆಳ್ಳಕ್ಕಿ ಸಾಲುಗಳನ್ನು ನೋಡಿ ಹೇಗೆ ಹೋಗ್ತಾ ಇದ್ದಾವೆ ಅಂತ. ಆ ಕಡೆ ಹೋಗಿ ಮತ್ತೆ ಹಿಂಗೆ ವಾಪಸ್ ಬಂತು. ಹಾಗೆ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ, ಏನೋ ಚೆನ್ನಾಗಿ ಅನ್ನಿಸ್ತು. ಮತ್ತು ಅಲ್ಲೇ ಕೂತಿದ್ದಾವೆ, ಬೆಳ್ಳಕ್ಕಿ ಅಂತ ಕರಿತೀವಿ ನಾವು. ಎಷ್ಟು ಚೆನ್ನಾಗಿ ಹಿಂಗೆ ಹೋಗಿ ಹಿಂಗೆ ಬಂದವು. ಹಾಗಾಗಿ ಅಲ್ಲೇ ವಿಡಿಯೋ ಮಾಡ್ತಾ ಇದ್ದೆ. ನಮ್ಮ ಅತ್ತಿಗೆ ಅವರೆಲ್ಲ ಇಲ್ಲಿ ಹಣ್ಣುಕಾಯಿ ಮಾಡಿಸ್ತಾ ಇದ್ದಾರೆ. ಈಗ ದೇವಸ್ಥಾನದ ಒಳಗಡೆ ಬಂದ್ವಿ. ಕ್ಯೂ ಇದೆ, ತುಂಬಾ ಕ್ಯೂ ಇದೆ. ನಾನು ಒಳಗಡೆ ಬಂದಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹೊಳೆಲಿಂಗೇಶ್ವರ ದೇವಸ್ಥಾನ ಇದು, ಹೊಳೆ ಹತ್ರನೇ ಇರೋದ್ರಿಂದ ಹೊಳೆಲಿಂಗೇಶ್ವರ ಅಂತಾರೆ. ಪ್ರತಿ ವರ್ಷವೂ ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ಆಗುತ್ತೆ ಫ್ರೆಂಡ್ಸ್. ನಾವು 2 ವರ್ಷ ಆಯಿತು, ಇವಾಗ 2 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ರಿಲೇಷನ್ ಎಲ್ಲ ತುಂಬ ಜನ ಇಲ್ಲಿಗೆ ಬರ್ತಾರೆ. ಇವತ್ತು ಬಂದು ಇವತ್ತೆಲ್ಲ ಉಳ್ಕೊಂಡು ಹೊಳೆ ಸ್ನಾನ ಮಾಡಿ ನಾಳೆ ಮತ್ತೆ ತೇರೆಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ತಾರೆ. ನಾವು ದೇವರ ದರ್ಶನ ಆಯಿತು. ಹಾಗೆ ಇಲ್ಲಿ ಊಟಕ್ಕೂ ಇತ್ತು ಪ್ರಸಾದ. ನಾವು ಕ್ಯೂ ಹಚ್ಚಿ ಹೋದಾಗ ಇಲ್ಲಿವರೆಗೂ ಲೈನ್ ಇತ್ತು. ಇಲ್ಲಿ ಚಪ್ಪಲಿ ಬಿಟ್ಟು ಹೋಗಿದ್ದೆ. ಊಟ ಮಾಡಿ ಬರುವಾಗ ಚಪ್ಪಲಿನೇ ಕಾಣ್ತಿಲ್ಲ, ಹುಡುಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ತುಂಬ ರಶ್ ಇತ್ತು ಅವಾಗ, ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾರೆ. ಬಟ್ ಚಪ್ಪಲಿ ಸಿಗಲೇ ಇಲ್ಲ ನಂದು. ನೋಡೋಣ ಮುಂದೆ ಇಲ್ಲೆಲ್ಲಾದರೂ ತಗೊಳ್ಳೋಣ ಅಂತ ಬಂದ್ವಿ.
ಫ್ರೆಂಡ್ಸ್, ನಾನೇನು ಜಾಸ್ತಿ ಏನೋ ಐಟಮ್ ತೊಗೊಂಡಿಲ್ಲ. ನಮ್ಮ ಅತ್ತಿಗೆ ಇಲ್ಲಿ ಗೊಂಬೆ ತೊಗೊಳ್ಳೋಣ ಅಂದು ಬಂದರು. ಗೊಂಬೆ ತೊಗೊಂಡ್ರು. ಮತ್ತು ಇದು ಶೋ ಫ್ಲವರ್ಸ್ ಎಲ್ಲ ಇತ್ತಲ್ವ, ಅವನ್ನೆಲ್ಲ ತೊಗೊಳ್ತಾ ಇದ್ದರು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ತೋರಣಗಳೆಲ್ಲ. ನಾನು ತಗೋಬೇಕು, ಸದ್ಯಕ್ಕೆ ಬೇಡ, ನಮ್ಮದು ಹೊಸ ಮನೆ ಎಲ್ಲ ಆಗಲಿ ಆಮೇಲೆ ತಗೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆದೆ. ಎಲ್ಲ ಜಾತ್ರೆ ಅಂದರೆ ಒಂದು ಥರ ಇರತ್ತಿಲ್ಲ, ಎಲ್ಲ ಐಟಮ್ಗಳು ಬಂದಿರುತ್ತೆ. ಅದರಲ್ಲೂ ನಮ್ಮಂಥ ಹೆಣ್ಮಕ್ಳಿಗೆ, ಗೃಹಿಣಿಯರಿಗಂತೂ ಎಷ್ಟು ಸಾಮಾನು ತೊಗೊಂಡ್ರೂ ಕಡಿಮೆನೇ. ಅಡುಗೆ ಮನೆಗೆ ಬೇಕಾಗಿರುವಂಥ ಸಾಮಾನುಗಳಿರ್ಬೋದು, ಪ್ರತಿಯೊಂದು ಗೃಹಿಣಿ ಅಂದಮೇಲೆ ಒಂದು ಮನೆಗೆ ಓ ಇದಿಟ್ಟರೆ ಚೆನ್ನಾಗಾಗುತ್ತೆ, ಇದಿರಬೇಕು ಅದಿರಬೇಕು ಅನ್ನೋದು ತುಂಬ ಆಸೆಗಳಿರುತ್ತೆ. ಜಾಸ್ತಿ ಈ ಥರದ ಐಟಮ್ಗಳನ್ನೇ ನೋಡ್ತಿರ್ತೀವಿ ಅಲ್ವಾ. ನಾವು ಚಿಕ್ಕವರಿದ್ದಾಗ ಈ ಥರದ ಐಟಮ್ಗಳನ್ನು ತುಂಬಾ ಇಷ್ಟಪಡ್ತಿದ್ವಿ. ಬಟ್ ಇವಾಗ ಅವೆಲ್ಲ ಏನು ಬೇಡ ಅನಿಸುತ್ತೆ. ಬಟ್ ನಾನು ಇವಾಗ ಒಂದು ಬ್ಯಾಗ್ ತೊಗೊಂಡೆ ಚಿಕ್ಕದು. ಇದು ಇದೆ ನೋಡಿ, ಇದನ್ನೇ ತೊಗೊಂಡೆ, ಬ್ಲೂ ಕಲರು. ಇಲ್ಲಿ ನಮ್ಮ ಅಣ್ಣನ ಮಗಳಿಗೆ ಕಿವಿ ಜುಮ್ಕ ಬರುತ್ತಲ್ಲ, ಅದನ್ನು ನೋಡ್ತಾಯಿದ್ರು. ಸ್ವಲ್ಪ ಸುತ್ತಾಡಿದ್ವಿ. ಬಿಸಿಲು ಅಂದರೆ ಬಿಸಿಲಿತ್ತು. ಕಬ್ಬಿನ ಹಾಲು ಕುಡಿದ್ವಿ. ಈ ಕಡೆ ಸ್ವಲ್ಪ ಪ್ರಶಾಂತವಾಗಿತ್ತು ಜಾಗ. ಸ್ವಲ್ಪ ಈ ಕಡೆ ಬಂದು ಮತ್ತು ಇನ್ನೊಂದು ರೌಂಡ್ ಹೋಗೋಣ ಅಂತ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಜಾತ್ರೆ ಬಂದರೆ ಹಾಗೆ ಹೋಗಬಾರ್ದಂತೆ. ಹಾಗಾಗಿ ಮಂಡಕ್ಕಿ, ಖಾರ, ಸ್ವೀಟು ತಗೊಂಡ್ವಿ. ಹಸ್ಬೆಂಡು ಇದ್ದಾರೆ ನೋಡಿ, ನಮ್ಮ ಅತ್ತಿಗೆ, ಅಣ್ಣನ ಮಗಳು. ಸಿಗೋದೇ ಇಲ್ಲ. ನಾನು ಕ್ಯಾಮ್ರಾ ಹಿಡಿದ್ರೆ ಎಲ್ಲ ಓಡೋಡಿ ಹೋಗ್ತಾರೆ. ಏನು ಮಾಡೋಣ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡಿ, ಇದು ಪಿಂಗಾಣಿ ಸಾಮಾನುಗಳಿತ್ತು. ನಮ್ಮ ಅತ್ತಿಗೆ ಉಪ್ಪು ಹಾಕಿಡೋಕ್ಕೆ ತಗೊಳ್ಳೋಣ ಅಂದರು. ನಾನೊಂದು ಅವರೊಂದು ತಗೊಂಡ್ವಿ. ಈ ಥರ ಬ್ಲ್ಯಾಕ್ ಬ್ರೌನ್ ಕಲರ್ ಇದೆಯಲ್ಲ, ಅದನ್ನೇ ತಗೊಂಡ್ವಿ. ಮತ್ತು ಇಲ್ಲಿ ಬಂದು ನನ್ನ ಮಕ್ಕಳಿಗೆ ಎರಡು ಕಿವಿಗೆ ಹಾಕ್ಕೊಳ್ಳೋದು ಬರುತ್ತಲ್ಲ, ಥಂಡಿ ಇವಾಗ ಅಂದು ಅವ್ರಿಗಿಬ್ಬರಿಗೂ ತಗೊಂಡೆ. ಮತ್ತು ಇಲ್ಲಿ ಏನನ್ನ ತಗೊಳ್ತಾ ಇದ್ದರು. ಮತ್ತು ಕಲ್ಲಂಗಡಿ ಹಣ್ಣನ್ನು ತಿಂದ್ವಿ. ಇಲ್ಲಿಗೆ ನಮ್ಮದು ಜಾತ್ರೆ ಮುಗೀತು ಫ್ರೆಂಡ್ಸ್. ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ಸಾಕಾಯಿತು. ಬಸ್ಸು ಇಲ್ಲಿ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಅಲ್ಲಿ ಬರುತ್ತೆ. ಅಂದರೆ ಇಲ್ಲಿ ರಶ್ ಇರೋದ್ರಿಂದ ಬಸ್ಸುಗಳು ಇಲ್ಲಿ ಬರಲ್ಲ ಅಂದರು. ಹಾಗಾಗಿ ಈ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ಬೋದು ಫ್ರೆಂಡ್ಸ್, ಇದು ನದಿ, ಹೊಳೆ ಅಂತ ಹೇಳ್ತಾರೆ, ನದಿ ಅಂತಾರೆ. ಈ ನದಿಗಳು ಸೇರೋದು ಸಮುದ್ರ ಅಂತಾರೆ. ಎಲ್ಲಿವರೆಗೂ ಇರುತ್ತೆ ಅಂತಲೇ ಗೊತ್ತಾಗಲ್ಲ. ಬೋಟಿಂಗ್ ಹೋಗೋರು ಆ ಕಡೆಯಿಂದ ಈ ಕಡೆಗೆ ಬರ್ತಾ ಇದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಇಷ್ಟು ಇಲ್ಲಿವರೆಗೂ ಬಂದು ಮತ್ತೆ ವಾಪಸ್ ಹೋಗ್ತಾರೆ. ನಾವಲ್ಲಿ ಪೂಜೆ ಎಲ್ಲ ಮಾಡಿಸಿದ್ವಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ ನೋಡಿ. ಈ ಕಡೆಯಿಂದ ಮತ್ತೆ ವಾಪಸ್ ಬರ್ತಾ ಇದ್ದಾರೆ.
ಇದು ಸಂಕ್ರಮಣ ಮಾಘ ಮಾಸ ಶುರುವಾಗುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಹೊಳೆ ಸ್ನಾನ ಮಾಡೋದು, ಸಮುದ್ರ ಸ್ನಾನ, ಹೊಳೆ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಸಂಕ್ರಮಣನ ಆಚರಿಸ್ತಾರೆ. ಕೆಲವೊಂದು ಕಡೆ ಸುಗ್ಗಿ ಹಬ್ಬ ಅಂತ ಆಚರಿಸ್ತಾರೆ, ನಮ್ಮ ಕಡೆ ಹೊಳೆ ಹಬ್ಬ ಅಂತ. ರೊಟ್ಟಿ ಬುತ್ತಿ ಎಲ್ಲ ತೊಗೊಂಡು ಬಂದು ಇಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು, ಹಾಗೆ ತೇರು ರಥ ಅಂತಾರಲ್ಲ ಅದೆಲ್ಲ ಇರುತ್ತೆ, ಮುಗಿಸ್ಕೊಂಡು ಜಾತ್ರೆ ಮಾಡಿಕೊಂಡು ಹೋಗ್ತಾರೆ.
ಆದರೆ ಫ್ರೆಂಡ್ಸು, ಹೊಳೆ ಸ್ನಾನ ಅಂತ ಈ ಒಂದು ಜಾತ್ರೆಗಳಲ್ಲಿ ನಮ್ಮ ಕಡೆ ಸೈಡು ತುಂಬಾ ಅನಾಹುತಗಳಾಗ್ತವೆ. ಸ್ನಾನ ಮಾಡೋಕ್ಕೋಗಿ ಇವಾಗಿನ ಮಕ್ಕಳಾಗಲಿ ಯುವಕರಾಗಲಿ ತುಂಬ ದೂರ ಹೋಗ್ತಾರೆ ಸ್ನಾನಕ್ಕೆ ಈಜ್ಕೊಂಡು. ಅಲ್ಲಿ ಒಬ್ರಿಗೊಬ್ರು ಸೇರಿಕೊಂಡ್ರು ಅಂದರೆ ನಾನು ಮುಂದೆ ನೀನು ಮುಂದೆ ಅಂತ ಹೋಗಿಬಿಟ್ಟು ತುಂಬಾ ಅವಘಡಗಳಾಗಿದೆ, ಅಂದರೆ ಸಾವುಗಳೆಲ್ಲ ಸಂಭವಿಸಿವೆ ಅಂತಲೇ ಹೇಳ್ಬೋದು. ಹಾಗೆ ನೀರಿನ ರಭಸವೂ ಅಷ್ಟೇ ಜೋರಾಗಿರುತ್ತೆ. ನಾವು ಎಷ್ಟೇ ಹುಷಾರಾಗಿದ್ರೂ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಕೇಳಿದ್ರಲ್ಲ, ಬೀಚ್ಗಳಿಗೆ ಹೋದಾಗೂ ಕೂಡ ಎಷ್ಟೊಂದು ಸಾವುಗಳು ಸಂಭವಿಸಿವೆ ಅಂತ. ಆದಷ್ಟು ನೀರಿರುವ ಸ್ಥಳಗಳಲ್ಲಿ ನಾವು ಜಾಗೃತರಾಗಿರೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ಮಕ್ಕಳನ್ನು ನಾವು ಅಷ್ಟೇ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ ಹೊರಗಡೆ ಹೋದಾಗೆಲ್ಲ. ಇಂಥ ಸ್ಥಳಗಳಲ್ಲಂತೂ ತುಂಬಾ ಕೇರ್ಫುಲ್ಲಾಗಿರಬೇಕು ಎಲ್ಲರೂ. ಓಕೆ ಫ್ರೆಂಡ್ಸು, ನಮ್ಮ ಜಾತ್ರೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.